ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು ಭಾರತ್ ಸರ್ಟಿಸ್ ಅಗ್ರಿ ಸೈನ್ಸ್ ಲಿಮಿಟೆಡ್ ಕಂಪ್ನಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವಿವತ್ತು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಲಾಚಿಂಕೇರಿ ಗ್ರಾಮಕ್ಕೆ ಬಂದಿದ್ದೀವಿ. ಹುಲ್ಗಪ್ಪ ಕುರಿ ಅಂತ ಇವ್ರ ಹೆಸರು. ಇವ್ರ ಹೊಲಕ್ಕೆ ನಾವು ಎಂಟು ದಿವಸದಿಂದ ಭೇಟಿ ನೀಡಿ ನಮ್ಮ ಕೊಸೈಡ್ ತ್ರೀ ತೌಸಂಡ್ನ ರೆಕಮೆಂಡ್ ಮಾಡಿದ್ವಿ. ಅವ್ರ ಹೊಲದಲ್ಲಿ ಏನು ರೋಗ ಲಕ್ಷಣ ಇತ್ತು, ಇವಾಗ ಯಾ- ಯಾವ ರೀತಿ ಕಂಟ್ರೋಲಿಗೆ ಬಂದಿದೆ ಅವ್ರ ಕಡೆಯಿಂದನೇ ಕೇಳೋಣ. ನಮಸ್ಕಾರ ಹುಲ್ಗಪ್ಪ ಅವರೇ, ನಿಮ್ಮ ಹೊಲದಲ್ಲಿ ಏನು ರೋಗ ಲಕ್ಷಣ ಇತ್ತು ಸ್ವಲ್ಪ ತಿಳಿಸ್ಕೊಡಿ ಸರ್.
ನಮಸ್ಕಾರ. ನಮ್ಮ ಹೊಲ್ದಾಗ ಕೊಳೆ ರೋಗ ಇತ್ತು ರೀ, ನೆತ್ತಿ ರೋಗ ಇತ್ತು, ಕಾಯಿ ಕೊಳೆದಿತ್ತು.
ಹಾಂ ಹ್ಞೂ
ಅದು ಎಲ್ಲ ನೋಡ್ಕ್ಯಂಡು ಹೋಯ್ತ್ರಿ ಬಂದು ಹೋಗಿ ನೋಡ್ಕೊಂಬಂದು product ಕೊಟ್ರಿ, ಹೊಡೆದ್ವಿ.
ಹ್ಞೂ ಹ್ಞೂ
ಹೊಡೆದಿಂದ ಐದಾರು ದಿನ ಕಂಟ್ರೋಲ್ ಆಯ್ತು, ಕಂಟ್ರೋಲ್ ಆಗೈತೆ, ರಿಸಲ್ಟ್ ಬಂದಿದೆ ರೀ.
ಕಂಟ್ರೋಲ್ ಆಗೈತೆ ರೀ.
ಅದು
ಏನು ಕೊಳೆ ರೋಗ, ಕಾಯಿ ಕೊಳೆಕತ್ತಿತ್ತನ್ರಿ?
ಹ್ಞೂ, ಕಾಯಿ ಕೊಳೆಯೋದು, ನೆತ್ತಿ ರೋಗ, ಕೊಳೆ ರೋಗ, ಮೂರು ರೋಗ ಇತ್ತು.
ಹ್ಞೂ,
ಮೂರು ಮೂರು ಕಂಟ್ರೋಲ್ ಆಗ್ಯದ ರೀ.
ಮೂರು ಕಂಟ್ರೋಲ್ ಆಗೈತೆ ರೀ. ತೋರಿಸ್ತೀರಾ ಸ್ವಲ್ಪ ನಮ್ಮ ರೈತರಿಗೆ ಯಾವ ರೀತಿ ಕಂಟ್ರೋಲ್ ಆಗೈತೆ ಅಂತೇಳಿ?
ಏ ಏ ತೋರಿಸ್ತೀವಿ ರೀ. ಇಲ್ಲಿ ನೋಡಿರಿ, ಇಲ್ಲಿ ಎಲ್ಲ ಹೋಗ್ಬಿಡ್ತ್ರಿ.
ಹ್ಞೂ ಹ್ಞೂ ಇಲ್ಲಿ ಜೂಮ್ ಮಾಡಿ ತೋರಿಸೋಣ ಇಲ್ಲಿ.
ಬರ್ಲ್ ಒಂದ ಇದು ಬರ್ಲ್ ಒಂದ ಉಳ್ದತ್ರಿ ಇದು ಅಷ್ಟು.
ಹಾಂ
ಇದು ಬರ್ಲ್ ಒಂದ ಉಳ್ದತ್ರಿ ಅದು. ಈಗ ಒಳ್ಳೆ ಅಷ್ಟು ಚಿಗುರು ಇದು ಹೊಸ ಚಿಗುರು ಬಂದತ್ರಿ ಅಷ್ಟು.
ಹ್ಞೂ ಹ್ಞೂ ಹೊಸ ಚಿಗುರು ಬಂದೈತೆ ರೀ.
ಒಟ್ಟು ಕಾಯಿಗೆ ಎಲ್ಲ ಕೊಳತು ಹೋಗ್ಬಿಡ್ತಾರೆ, ಜಳ ಜಳ ಏನು ಉಳ್ದೈತಿಲ್ಲ, ಎಲ್ಲ ಕೊಳತು ಹೋಗಿದ್ರಿ.
ಹಾಂ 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 ಹೊಸ ಚಿಗುರು ಬರಕತ್ತೈತೆ ರೀ.
ಹೊಸ ಚಿಗುರು ಬರಾಕತ್ರಿ ಅಷ್ಟು ಹೊಸ ಚಿಗುರು. ಈ ಸಿ ಅರಿ ಏನು ಬೀಳ್ದಿಲ್ಲ ರೀ, ಒಟ್ಟು ಎಲ್ಲ ಕಟ್ಟಿಗೆ ಆಗಿ ಹೋಯ್ತು.
ಹ್ಞೂ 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 ಕಾಯಿ ಕೊಳತಿ ಈ ರೀತಿ ಉದುರ್ತಿತ್ತನ್ರಿ?
ಹಾಂ, ಕೊಳತು ಕೊಳತು ಉದುರ್ತೈತೆ ರೀ. ಇಲ್ಲೈತೆ ನೋಡಿರಿ, ಈ ಥರ ಐತೆ ನೋಡಿರಿ ಇದು ನೆತ್ತಿ ರೋಗ ಬಂದ್ರೆ ಎಲ್ಲ ಎಲ್ಲ ಕರೆಕ್ಟ್ ಆಯ್ತು ರೀ, ಯಾವಾಗೆಲ್ಲ ನಿಂತೈತೆ ರೀ ಈಗ.
ಹ್ಞೂ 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 ಈಗೆಲ್ಲ ಕಾಯಿ ಕೊಳದ ಉದುರೋದೆಲ್ಲ ನಿಂತಿರತ್ತೆ ರೀ. ಹಾಂ ಹಾಂ ಇದನ್ನು ನೀವು ಬೇರೆ ರೈತರಿಗೆ ರೆಕಮೆಂಡ್ ಮಾಡ್ತೀರಲ್ಲ ಅಣ್ಣ?
ಏ ಮಾಡ್ತೀವಿ ರೀ, ಮಾಡಿರಿ ಅಂತ ಹೇಳ್ತೀವಿ ರೀ.
ಹಾಂ, ಎಷ್ಟು ಪಾವು ಕೆ ಜಿ ಎಷ್ಟು ಕ್ಯಾನ್ ಮಾಡಿರಿ ಅಣ್ಣ ಇದನ್ನು?
ಇದು ಚೆನ್ನಾಗಿದೆ ರಿಸಲ್ಟ್. ಇದು ಹತ್ತು ಕ್ಯಾನ್ ಮಾಡಿದ್ರಿ, ಹತ್ತು ಕ್ಯಾನ್ ಮಾಡಿದ್ರಿ.
ಹತ್ತು ಕ್ಯಾನ್ ಮಾಡಿರಿ. ಒಂದು ಏಳು ದಿವಸ ಆಯ್ತು ಸ್ಪ್ರೇ ಮಾಡಿ.
ಹಾಂ, ಏಳು ಏಳು ಎಂಟು ದಿನ ಆಯ್ತು ರೀ ಅಷ್ಟೇ.
ರೈತರು ನೀವು ಗಮನಿಸ್ಬೋದು, ಈ ಕೊಸೈಡ್ ತ್ರೀ ತೌಸಂಡ್ನ ಇವರು ಹತ್ತು ಕ್ಯಾನ್ ಮಾಡಿದ್ದಾರೆ. ಇದನ್ನು ಇದರಲ್ಲಿ ಕೆಮಿಕಲ್ಲು ಕಾಪರ್ ಹೈಡ್ರಾಕ್ಸೈಡ್ ಇರುತ್ತೆ. ನೀವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಕೊಂಬೆ ರೋಗ, ನೆತ್ತಿ ರೋಗ, ಆಮೇಲೆ ANTHRACNOSE ಅಂತ ಹೇಳ್ತೀವಿ, ಕೊಳೆ ರೋಗ, ಎಲ್ಲ ರೋಗನೂ ಇದು ಹತೋಟಿ ಮಾಡುತ್ತೆ. ಇದು ಸಣ್ಣ ಸಣ್ಣ ಮಾಲಿಕ್ಯೂಲ್ಸ್ ಇರುತ್ತೆ ಇದರಲ್ಲಿ. ಇದು ಎಲ್ಲ ಎಲೆಯಲ್ಲಿ ಎಲ್ಲ ರೀತಿಯಲ್ಲಿ ಹರಡೋದ್ರಿಂದ ತುಂಬ ಉತ್ತಮವಾಗಿ ರಿಸಲ್ಟ್ ಬರುತ್ತೆ. ಈ ಕೊಸೈಡ್ ತ್ರೀ ತೌಸಂಡ್ ಬಳಸೋದ್ರಿಂದ ಕೊಳೆ ರೋಗ, ಆಮೇಲೆ ನೆತ್ತಿ ರೋಗ, ಕೊಂಬೆ ರೋಗ, ಕ ಆಂಥ್ರಾಕ್ನೋಸು ಎಲ್ಲ ರೋಗ ಇದನ್ನು ಹತೋಟಿ ಮಾಡೋದ್ರಿಂದ ಮೆಣಸಿನ್ಕಾಯಿ ಬೆಳೆಗಳಲ್ಲಿ ಇದು ಇವರು ಸ್ಪ್ರೇ ಮಾಡಿ ಎಂಟು ದಿವಸದಲ್ಲಿ ತುಂಬ ಉತ್ತಮ ರಿಸಲ್ಟ್ ಕಂಡಿದ್ದಾರೆ. ನೀವು ಇದನ್ನು ಸ್ಪ್ರೇ ಮಾಡಿ ಉತ್ತಮವಾಗಿ ಫಲಿತಾಂಶ ಕಾಣಬೇಕಂತ ಎಲ್ಲ ರೈತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಇದು ಕಾಂಟ್ಯಾಕ್ಟ್ ಫಂಗಿಸೈಡು. ಕಾಂಟ್ಯಾಕ್ಟ್ ಅಂದರೆ ಎಲ್ಲಿ ಎಲೆ ಮೇಲೆ ಬೀಳುತ್ತೆ, ಆ ಎಲೆ ಮೇಲೆ ಔಷಧ ಬಿದ್ದ ಮೇಲೆ ಈ ಕೆಲಸ ಈ ಔಷಧ ಕೆಲಸ ಮಾಡುತ್ತೆ. ಆ ಎಲೆಯ ಸ್ಪರ್ಶಕ್ಕೆ ಈ ಔಷಧ ಆದಮೇಲೆ ಈ ಔಷಧ ಕೆಲಸ ಮಾಡುತ್ತೆ. ಇದು ಪಾವು ಟೂ ಫಿಫ್ಟಿ ಗ್ರಾಮು ಪಾ ಇನ್ನೂರೈವತ್ತು ಗ್ರಾಮನ್ನ ಹತ್ತು ಕ್ಯಾನ್ ಮಾಡಬೇಕು. ಇದನ್ನು ಬಳಸೋದ್ರಿಂದ ನಿಮ್ಗೆ ಮೆಣಸಿನ್ಕಾಯಿ ಬೆಳೆಗೆಲ್ಲ ಫಂಗಸ್ರಿಂದ ಹರಡುವ ಕೊಳೆ ರೋಗ ಎಲ್ಲನ ಕಂಟ್ರೋಲ್ ಮಾಡ್ಕೋಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ನಮಸ್ಕಾರ ಹುಲ್ಗಪ್ಪ.
ನಮಸ್ಕಾರ.